Shivamogga Lok Sabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಇಂದು ನಾಮಪತ್ರ ಸಲ್ಲಿಸಿದರು. ನಗರದ ರಾಮಣ್ಣ ಶೆಟ್ಟಿ ಪಾರ್ಕ್ನಿಂದ ಮೆರವಣಿಗೆ ಆರಂಭವಾಗಿತ್ತು. ಗಾಂಧಿ ಬಜಾರ್ಗೆ ಬರುತ್ತಿದ್ದಂತೆ ಅನೇಕ ಸಂಘ ಸಂಸ್ಥೆಯವರು ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಹೂವಿನ ಹಾರ ಹಾಕಿ ಹುಡಿ ತುಂಬಿ ಹರಸಿದರು. ಸುಡುವ ಬಿಸಿಲನ್ನು ಲೆಕ್ಕಿಸದೆ ಸಾವಿರಾರು ಕಾರ್ಯಕರ್ತರು ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಮೆರವಣಿಗೆಯ ಉದ್ದಕ್ಕೂ ಗೊಂಬೆ ಕುಣಿತ, ವಾದ್ಯಗಳು ಹೆಚ್ಚು ಮೆರಗನ್ನ ತುಂಬಿತ್ತು. ಇನ್ನು ಮೆರವಣಿಗೆಯಲ್ಲಿ ಮಾಜಿ ಮುಖ್ಯಮಂತ್ರಿ ದಿವಂಗತ ಬಂಗಾರಪ್ಪನವರ ಪ್ಲೇ ಕಾರ್ಡ್ ರಾರಾಜಿಸುತ್ತಿತ್ತು.
ಬೇಲೂರು ಗೋಪಾಲಕೃಷ್ಣ ಅವರು ಬಂದಿದ್ದಾರೆ, ಭೀಮಣ್ಣ ನಾಯಕರು ಶಿರಸಿ ಶಾಸಕರು ಬಂದಿದ್ದಾರೆ. ನಮ್ಮ ಈಗ ಪೂಜೆ ಮಾಡೋದಕ್ಕೆ ನಮ್ಮ ಅಭ್ಯರ್ಥಿಗಳು ಮಧು ಬಂಗಾರಪ್ಪನವರು, ಶಿವರಾಜ್ ಕುಮಾರ್ ಅವರು ಹೋಗಿದ್ದಾರೆ. ಅವರು ಇನ್ನು ಕೆಲವೇ ನಿಮಿಷಗಳಲ್ಲಿ ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ಅಲ್ಲಿ ಮುಂದಿರ್ತಕ್ಕಂಥವ್ರು ಎಲ್ಲರೂ ಕೂಡ ಜೊತೆ ಜೊತೆಯಲ್ಲಿ ಹೋಗ್ಬೇಕು, ಯಾರು ಮುಂದೆ ಹೋಗ್ಬಾರ್ದು. ಗೋಪಾಲ್ ಪೂಜಾರಿ ಅವರು ಕೂಡ ಬಂದಿದ್ದಾರೆ. ಪೂಜಾರಿ ಅವರು ಬಂದಿದ್ದಾರೆ. ಬೇಲೂರು ಗೋಪಾಲಕೃಷ್ಣ ಅವರು, BK Sangameshwar ಅವರು ಎಲ್ಲರೂ ಕೂಡ ಕೆಳಗಿಳಿಬೇಕು. ಇವರ ಊರಿಗೆ ಮಾತ್ರ ಅವಕಾಶ. ಎಲ್ಲರೂ ಕೂಡ ಕೆಳಗಿಳಿಬೇಕು.
ಮುಂದೆ ಸ್ಟ್ರೈಟ್ ಸ್ಟ್ರೈಟ್ ಹೋಗಿ. ಓಕೆ, ಮುಂದೆ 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 ಹೊರಡೋಣ ಹೊರಡೋಣ. ಅಲ್ಲಿ ಸ್ವಲ್ಪ ಗ್ಯಾಪ್ ಬರ್ತಲ್ಲಿ. ಆ LED ಗಾಡಿ ಮುಂದೆ ಹೋಗ್ಲಿ. ಅನಿಲ, LED ಗಾಡಿ ಮುಂದೆ ಹೋಗ್ಲಿ. LED ಗಾಡಿ ತುಂಬಾ ಮುಂದೆ ಹೋಗ್ಬೇಕು. LED ಗಾಡಿ ಮುಂದೆ ಬನ್ನಿ ಈ ಕಡೆ, ಚೆನ್ನಾಗಿ ಕಾಣಿಸ್. LED ಗಾಡಿ ಇನ್ನು ಮುಂದೆ ಬೇಗ ಹೋಗ್ಬೇಕು. ಅನಿಲ, ನಿಮಗೆ ಕೇಳಿಸಿದ. ಮಂಜಣ್ಣ ಬರ್ರಿ. ಅದೇ ಸ್ವಲ್ಪ ಸದಾಗೌಡ್ರು, KP ಗೌಡ್ರು, ರಾಜು ಎಲ್ಲರೂ ಇಲ್ಲೇ ಇದ್ದಾರೆ. ಎಲ್ಲರಿಗೂ ಅಷ್ಟೇ ಬರ್ರಿ ಮುಂದೆ. ಸದಾಗೌಡ್ರೆ, ಬ್ಲಾಕ್ ಅಧ್ಯಕ್ಷರೆಲ್ಲ ಮುಂದೆ ಇರ್ಬೇಕು. ಮುಂದೆ ಮುಂದೆ ಬರ್ರಿ ಬರ್ರಿ. ಜಯಶೀಲ್ ಗೌಡ್ರು, ಮಾಲ್ತೇಶ್ ಮಾಲ್ತೇಶ್ ಮುಂದೆ. ಮಂಜಣ್ಣ, ಮಾಲ್ತೇಶಿಗೆ ಯಾಕೆ ಹೊಡೆದ್ಯಾ? ಬರ್ರಿ ಬರ್ರಿ ಬರ್ರಿ. ರೈಟ್, ಮುಂದೆ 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 ಹೋಗೋಣ, ಚೆನ್ನಾಗಿ ಕಾಣಿಸುತ್ತೆ. ಬಾ ಟೀಕೆ ಬಾ. ಎಲ್ಲರೂ ಬರ್ರಿ, ಎಲ್ಲರೂ ಬರ್ರಿ ಮುಂದೆ ಮುಂದೆ. ರಾಜು ನಡೀರಿ ನಡೀರಿ. ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇವಾಗ ಫುಲ್ ಜನರು ಅದೇ.